ಗುರು, ಹೊಸ ವಿಡಿಯೋಗೆ ಸ್ವಾಗತ ಅಲ್ಲ, ಸುಸ್ವಾಗತ. ಸೊ ಇವತ್ತು ಲೈಫ್ ಲಾಂಗ್ ಕಡೆಯಿಂದ Zap Charge power bank 10,000 mAh ಬ್ಯಾಟ್ರಿನ ಒಂದು ಕಳಿಸಿದ್ದಾರೆ. ಸೊ ಇದ್ರ ಬಗ್ಗೆ ರಿವ್ಯೂ ಯೂನಿಟ್ ವಿಡಿಯೋ ಮಾಡೋಣ ಅಂತ ಸೊ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಜೆನ್ಯೂನ್ ರಿವ್ಯೂ ಪ್ರಾಡಕ್ಟ್ನ ನಾನು, ಸಾರಿ ತುಂಬ ದಿನ ಆಯ್ತು ವಿಡಿಯೋ ಮಾಡಿ, ಹಿಂದೆ ಮುಂದೆ ಆಗ್ತಾಯಿದ್ದೀನಿ, ಮುಂದೆ ಹಿಂದಕ್ಕೆ ಆಗ್ತಾಯಿದ್ದೀನಿ. ಸೊ ಪ್ರಾಡಕ್ಟ್ಸ್ ಯಾವುದಾದ್ರೂ ಬಂದರೆ ನಾನು ವೀಡಿಯೋಸ್ ಹಾಕ್ತೀನಿ, ರಿವ್ಯೂ ಮಾಡಿ ಜೆನ್ಯೂನ್ ರಿವ್ಯೂ ಕೊಡ್ತೀನಿ. ಸೊ ಈ ಥರ ವೀಡಿಯೋಸ್ಗೆ ಅಕೌಂಟ್ನ ಸಬ್ಸ್ಕ್ರೈಬ್ ಆಗಿಬಿಡಿ, ಚಾನಲ್ನ ಅಕೌಂಟ್ನ ಫಾಲೋ ಮಾಡ್ಕೊಳ್ಳಿ ಅಂತ ಇನ್ಸ್ಟಾಗ್ರಾಮಲ್ಲಿ ಹೇಳಿ ಹೇಳಿ ಅದೇ ಅಭ್ಯಾಸ ಆಗಿಬಿಟ್ಟಿದೆ. ಸೊ ಓಕೆ ಗೈಸ್, ಹೊಸ್ದಾಗಿ ಕಳಿಸಿದ್ದಾರೆ, ನೋಡೋಣ. ಇದು ಲೈಫ್ ಲಾಂಗ್ ಇದು 1400 ರೂಪಾಯಿ ಕೊಟ್ಟು ಆರ್ಡ್ರ್ ಮಾಡಿದ್ದೀನಿ. ಸೊ ಅದು ವರ್ತಾ ಇಲ್ವಾ ನೋಡೋಣ, ಅನ್ಬಾಕ್ಸ್ ಮಾಡಿ ಬೇಗ ಬೇಗ ನೋಡೋಣ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಬಿಡಿ. ಸೊ ನಾವು ಬಾಕ್ಸ್ ನೋಡಿದ್ರೆ ನಿಮಗೆ ಈ ಥರ ಕೊಟ್ಟಿದ್ರು. ಸೊ ಇದರಲ್ಲಿ ಪ್ಯಾಚ್ ಮಾಡಿದ್ರು. ನಾನು ಆಲ್ರೆಡಿ ಒಂದು ವೀಡಿಯೋ ಮಾಡಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ, ಇದರ ರಿವ್ಯೂ ವಿಡಿಯೋ. ಸೊ ಇಲ್ಲಿ ಬಾಕ್ಸ್ ಈ ಥರ ಓಪನ್ ಮಾಡಿದ್ದೆ, ಆ ಟೈಮಲ್ಲಿ ಎತ್ಕೊಳ್ಳೋಕೆ ಹೋದಾಗ ಓಪನ್ ಮಾಡಿದ್ದೆ. ಇದು ಎರಡನೇ ಸರಿ ಇದನ್ನ ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಸೊ ಬಾಕ್ಸ್ ಒಂದು ಕಡೆ ಇಟ್ಬಿಡೋಣ. ಇಲ್ಲಿ ನಿಮಗೆ ಇನ್ನೊಂದು ಬಾಕ್ಸ್ ಒಳಗೆ ಯೂಸರ್ ಮ್ಯಾನುವಲ್ ಕೊಟ್ಟಿದ್ದಾರೆ ನೋಡಿ. ಏನು ಅಷ್ಟೊಂದು ದೊಡ್ಡ ಪ್ರಾಡಕ್ಟ್ ಅಲ್ಲ ಇದು. ಯೂಸರ್ ಮ್ಯಾನುವಲ್ ಕೊಡದೇ ಇದ್ರು ನಮಗೆ ಹೆಂಗೆ ಇದನ್ನ ಯೂಸ್ ಮಾಡೋದು ಅಂತ ಗೊತ್ತಾಗ್ಬಿಡುತ್ತೆ ಅಂದ್ಕೊಳ್ಳಿ. ಸೊ ಇಲ್ಲಿ ಇಟ್ಬಿಡೋಣ. ಯಾವ ಕಡೆ ಓಪನ್ ಮಾಡೋದು ಅಂತಲೇ ಗೊತ್ತಾಗಿಲ್ಲ ಮೊದಲು ಬಾಕ್ಸ್ ಎತ್ಕೊಂಡಾಗ. ಇದು ಕಡೆ ಹಾಕಿ ನೋಡಿ, ಇದು ಹಿಂಗೆ ಕೀಳ್ತಾ ಇದ್ದೀನಿ ಇದನ್ನ, ಹಿಂಗೆ ಕಿತ್ತರೆ ಇದು ಬಂದಿಲ್ಲ. ಅದಕ್ಕೆ ನಾವು ಇಲ್ಲಿ ಓಪನ್ ಮಾಡಿಬಿಟ್ಟು ಹಿಂದೆಗಡೆ ಇದನ್ನ ಲೈಟಾಗಿ ಹಿಂಗೆ ಎಳ್ಕೊಂಡು, ಸೊ ನಿಮ್ಗೆ ಇಲ್ಲಿ ನೋಡೋದಾದರೆ ಈ side type C charging cable, ಅಂದರೆ ಪವರ್ ಬ್ಯಾಂಕ್ನ ಚಾರ್ಜ್ ಮಾಡೋಕ್ಕೆ ಇದು ಕೇಬಲ್ ಕೊಟ್ಟಿರೋದು. ಅದೇ ನಾರ್ಮಲಾಗಿ ನಿಮ್ಮ ಮನೇಲಿ ಚಾರ್ಜ್ ಆಗ್ತಿರಲ್ಲ, ಟೈಪ್ ಸಿ ಚಾರ್ಜರ್ ಇದ್ದೇ ಇರುತ್ತೆ, ಎಲ್ಲರ ಮೊಬೈಲ್ಗೂ ಇದೇ ಥರ ಬರೋದು ಈಗ. ಸೊ ಇದು ಎಲ್ಲರ ಮನೇಲಿ ಇರುತ್ತೆ, ಇದೇನು ಅಷ್ಟೊಂದು ಯೂಸ್ ಆಗಲ್ಲ. ಅವರು ಕೊಟ್ಟಿರೋದು ಕೊಟ್ಟಿರ್ತಾರೆ, ಇಲ್ಲ ಇರದೇ ಇದ್ದರೆ ಯೂಸ್ ಮಾಡ್ಕೊಳ್ಳಿ ಅಂತ. ಮೊಬೈಲ್ ಚಾರ್ಜರೆಲ್ಲ ಇದನ್ನ ಚಾರ್ಜ್ ಮಾಡ್ಕೋಬೋದು ಈಸಿಯಾಗಿ. ಸೊ ಈಗ ಕವರ್ನ ಹಿಡ್ಕೊಂಡು ಹಿಂಗೆ ಎಳೆದ್ರಿ ಅಂದರೆ ನೋಡಿ, ನಮ್ಮ ರಿವ್ಯೂ ಯೂನಿಟ್ ಬಂತು ಇದೆ. ಸೊ ಇದು ನೋಡೋಕ್ಕೆ ಬಿಲ್ಡ್ ಕ್ವಾಲಿಟಿ ಎಲ್ಲ ಸಖತ್ತಾಗಿದೆ ಗುರು. ಗಟ್ಟಿ ಅಂದರೆ ಗಟ್ಟಿ, ಒಂದು ಆದರೆ ಒಂದೆರಡು ಸರಿ ಕುಕ್ಕಿದ್ರೆ ನೀವು ಹೊಡೆದೋಗುತ್ತೆ, ಅಷ್ಟೊಂದು ವೆಯ್ಟ್ ಇದೆ. ಇದೊಂದು 600 ಗ್ರಾಮ್ಸ್ ಬರ್ಬೋದು ನೋಡಿ. ನೋಡೋಕ್ಕೆ ಹಿಂಗಿದೆ ಈ ಥರ. ಇಲ್ಲಿ ಪವರ್ ಬಟನ್ ನೋಡಿ ಇಲ್ಲಿ ಕೊಟ್ಟಿದ್ದಾರೆ, ಇದನ್ನ ಪ್ರೆಸ್ ಮಾಡಿದ್ರೆ ಇಲ್ಲಿ ಡಿಜಿಟಲ್ ಕಾಣಿಸುತ್ತೆ ನೋಡಿ, ನೋಡ್ಕೊಳ್ಳಿ.
ಡಿಜಿಟಲಾಗಿ ಎಷ್ಟು ಪವರ್ ಇದೆ ಅಂತ ಗೊತ್ತಾಗುತ್ತೆ. ಅಂದರೆ ಪವರ್ ಕೆಪಾಸಿಟಿ ಒಳಗೆ ಇನ್ನೂ ಎಷ್ಟಿದೆ, ಎಷ್ಟು ಪರ್ಸೆಂಟೇಜ್ ಅಂತ ಗೊತ್ತಾಗುತ್ತೆ. ಇದ್ರ ಮೇಲೆ ಕೊಟ್ಟಿರ್ತಾರೆ ನಿಮಗೆ 22.5K, 22.5 watts, sorry 10K ಅಂದರೆ 10,000 mAh battery ಅಂತ. ನಿಮಗೆ ಇದರಲ್ಲಿ ಎಷ್ಟನ್ನು ಚಾರ್ಜ್ ಮಾಡ್ಬೋದು ಅಂದರೆ ಮೊಬೈಲ್ನ ಟೈಪ್ ಸಿ ಚಾರ್ಜರ್ ಕೂಡ ನೋಡಿ ಇಲ್ಲಿ ಫೋಲ್ಡ್ ಮಾಡ್ತಾ ಈ ಥರ ಕೊಟ್ಟಿರ್ತಾರೆ. ಡಿಸೈನ್ ಎಲ್ಲ ಸಖತ್ತಾಗಿ ಮಾಡೋರೆ ಮಾತ್ರ. ಫೋಲ್ಡ್ ಮಾಡ್ತಾ ಈ ಥರ ಕೊಟ್ಟಿರ್ತಾರೆ, ಸುತ್ತ ಫೋಲ್ಡ್ ಮಾಡ್ತಾ ವೈರ್ನ ಇದು ನೀವು ಉಗ್ರಲ್ಲಿ ಎಳೆದ್ರೂ ಬಂದ್ಬಿಡುತ್ತೆ. ಇದು type C charger, type C charge ಮೊಬೈಲ್ನ ನೀವು ಚಾರ್ಜ್ ಮಾಡ್ಬೋದು ಇದರಲ್ಲಿ. ಹಾಗೆ ಸ್ವಲ್ಪ ನೋಡಿ ಇಲ್ಲಿ ಇಟ್ಕೊಳ್ಳೋ ಥರ ಕೊಟ್ಟಿರೋದು ನೋಡಿ, ಇದು ಇಟ್ಕೊಳ್ಳೋಕೆ ಕೊಟ್ಟಿರೋದಲ್ಲ, ಇಟ್ಕೊಳ್ಳೋಕ್ಕೂ ಯೂಸ್ ಆಗುತ್ತೆ. ಬಟ್ ಪ್ಲಸ್ ಇದು ಟೈಪ್ ಎ ಚಾರ್ಜರ್, ಅಂದರೆ ಐಫೋನ್ಗೆ ಹಾಕ್ತಾರಲ್ಲ ಆ ಥರ ಚಾರ್ಜರ್. ಇದನ್ನ ಊರಲ್ಲಿ ಈ ಥರ ಪ್ರೆಸ್ ಮಾಡಿದ್ರೆ ನೋಡಿ ಇದು ಐಫೋನ್ ಚಾರ್ಜರ್ ಇದು. ಹಾಗೆ ನೀವು ಹಿಂದಕ್ಕೆ ಇದನ್ನ ಈಗ ಎಳ್ಕೊಂಡ್ರಿ ಅಂದರೆ ಫಿಕ್ಸ್ ಮಾಡಿಬಿಡ್ಬೋದು, ರೆಡಿ ಆಗಿಬಿಡುತ್ತೆ ಅಷ್ಟೇ. ಬಿಲ್ಡ್ ಕ್ವಾಲಿಟಿ ಎಲ್ಲ ಸಖತ್ತಾಗಿದೆ. ಅಂದರೆ ಪಾಕೆಟ್ ಫ್ರೆಂಡ್ಲಿ ಇದು. ಎಲ್ಲಾದರೂ ನೀವು ಆಫೀಸ್ಗೆ ಹೋದರೆ, ಸ್ಕೂಲ್ ಕಾಲೇಜಸಲ್ಲಿ ಹೋದರೆ ಇದನ್ನ ಯೂಸ್ ಮಾಡ್ಬೋದು ನೀವು. ಐಫೋನ್ ಚಾರ್ಜರ್ಗೆ ಯೂಸ್ ಆಗುತ್ತೆ ಅಷ್ಟೇ. ಆ್ಯಂಡ್ರಾಯ್ಡ್ ಏನು ಮಾಮೂಲಿ ಬರುತ್ತಲ್ಲ, ಒಂದಿನ ಪೂರ್ತಿ ಬರುತ್ತೆ ಚಾರ್ಜ್ ಮಾಡಿಬಿಟ್ರೆ 100%. ಈ ಐಫೋನ್ಸ್ ಆದರೆ ನಿಮ್ಗೆ ಗೊತ್ತು, ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ ಯೂಸರ್ಸು. ಮಧ್ಯಾಹ್ನ ಟೈಮ್ ಆದರೆ ಸಾಕು 20% ಆಗ್ಬಿಟ್ಟಿರುತ್ತೆ. ಫೋಟೋ ಅದು ಇದು ವೀಡಿಯೋಗ್ರಫಿ ಮಾಡಿದ್ರೆ ಅಂದರೆ ಇನ್ನೂ ಬೇಗ ಖಾಲಿ ಆಗ್ಬಿಡುತ್ತೆ. ಅಂಥವ್ರಿಗೆ ಈ ಪ್ರಾಡಕ್ಟು ತುಂಬ ಚೆನ್ನಾಗಿರುತ್ತೆ, ತಗೋಬೋದು. ಸೊ 1499 ರೂಪಾಯಿಗೆ ಇದು ಒಳ್ಳೆ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಸೊ ಇದು ನನಗೆ ಬೇಕಾಗಿಲ್ಲ, ಯಾಕಂದರೆ ನಾನು ಮನೇಲಿ ಇರ್ತೀನಿ, ಎಲ್ಲ ಆಫೀಸ್ಗೆ ಅದು ಇದು ಹೋಗಲ್ಲ, ರಿಟರ್ನ್ ಮಾಡೋಣ ಅಂತ ಇದ್ದೀನಿ. ಸೊ ನಿಮ್ಗೆ ಬೇಕಾದರೆ ಇದು ಆರ್ಡರ್ ಲಿಂಕು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ನೀವು ಪರ್ಚೇಸ್ ಮಾಡ್ಕೋಬೋದು. ಇದ್ರ ಬಗ್ಗೆ ಹೇಳೋಕ್ಕೆ ಇನ್ನೇನಿಲ್ಲ, ಇದು ಚಿಕ್ಕ ಯೂನಿಟ್ ಅಷ್ಟೇ ನನಗೆ ಬಂದಿದ್ದು. ಸೊ ವೀಡಿಯೋ ಮಾಡಬೇಕಾಗಿತ್ತು, ಮಾಡಿದೆ. ನಿಮಗೂ ಇನ್ಫಾರ್ಮೇಷನ್ ಕೊಟ್ಟೆ. ಇನ್ಫಾರ್ಮೇಷನ್ ಅವರು ಇದನ್ನ ಪ್ರಮೋಟ್ ಮಾಡಿ ಈ ಥರ ನಿಮಗೆ ಕೊಡ್ತೀವಿ ಅಂತ ಎಲ್ಲ ಹೇಳಿಲ್ಲ. ಏನೋ ತುಂಬ ಜನಕ್ಕೆ ಯಾವ ಪವರ್ ಬ್ಯಾಂಕ್ ತೊಗೋಬೇಕು ಅಂತಲೂ ಒಂದು ಕನ್ಫ್ಯೂಷನ್ ಇರುತ್ತೆ. ಇದನ್ನ ತಗೊಂಡ್ರೆ ನಿಮಗೆ ಆರಾಮಾಗಿ ಐಫೋನ್ನ 2 ಸಾರಿ ಚಾರ್ಜ್ ಮಾಡ್ಬೋದು. ಅಂದರೆ 10,000 mAh ನಿಮ್ಮ ಐಫೋನ್ ಚಾರ್ಜ್ ಖಾಲಿ ಆದರೆ ದಿನಕ್ಕೆ 2 ಸಾರಿ ನೀವು ಚಾರ್ಜ್ ಮಾಡ್ಕೋಬೋದು, ಪಾಕೆಟಲ್ಲೇ ಇಟ್ಕೋಬೋದು. ಸೊ ಒಳ್ಳೆಯದೇ, ತಗೊಂಡ್ರೆ ಏನಿಲ್ಲ, ತಗೊಳ್ಳಿ. ಆ್ಯಂಡ್ ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಪ್ರಮೋಷನ್ ಅಂತೂ ಅಲ್ವೇ ಅಲ್ಲ. ಸೊ ಒಬ್ಬರು ಇದ್ರ ಬಗ್ಗೆ ಆದಷ್ಟು ಹೇಳಿದ್ನಲ್ಲ, ಸೊ ರಿವ್ಯೂ ಯಾವ ಥರ ಮಾಡಿದೆ ಅಂತ ನನಗೆ ಗೊತ್ತಿಲ್ಲ, ಅಷ್ಟೊಂದು ಚೆನ್ನಾಗಿ ಮಾಡಿರಲ್ಲ, ಅದು ಅಡ್ಜಸ್ಟ್ ಮಾಡ್ಕೊಳ್ಳಿ. ಹೊಸ್ದಾಗಿ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ ಅಷ್ಟೇ. ಇನ್ನು ಚಾನಲ್ ಸ್ಟಾರ್ಟ್ ಮಾಡಿ ಜಾಸ್ತಿನೇ ಆಗಿದೆ, ಬಟ್ ವೀಡಿಯೋಸ್ ಹಾಕೋದನ್ನ ತುಂಬ ದಿನದಿಂದ ಬಿಟ್ಬಿಟ್ಟಿದ್ದೀನಿ. ಯಾವ ಥರ ವೀಡಿಯೋಸ್ ಹಾಕಬೇಕು ಅಂತಲೇ ನನಗೆ ಗೊತ್ತಾಗ್ತಿರ್ಲಿಲ್ಲ, ಅದಕ್ಕೆ ಸಿಕ್ಕಿದ್ದೆಲ್ಲ ಆಗ್ಬಿಡ್ತಾಯಿದ್ದೆ. ಆದರೆ ಇವತ್ತಿನ ಜೆನ್ಯೂನಾಗಿ ಮಾಡ್ತಾಯಿದ್ದೀನಿ, ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ಮೇಲೆ ಯಾವ ಥರ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ, ಯೂಟ್ಯೂಬ್ನ ಒಬ್ಬರು ಇವಾಗ ನನಗೆ ತುಂಬ ಎಕ್ಸ್ಪೀರಿಯೆನ್ಸ್ ಆಗಿದೆ ಯೂಟ್ಯೂಬಲ್ಲಿ. ನಾನು ಯೂಟ್ಯೂಬ್ ಕ್ರಿಯೇಟರ್ ಅರ್ನಿಂಗ್ಸ್ ಮಾಡಿಲ್ಲ ಜಾಸ್ತಿ, ನಾನು ಅಷ್ಟೊಂದು ಫೇಮಸ್ಸು ಅಲ್ಲ. ಆದರೂ ನನಗೆ ಯೂಟ್ಯೂಬಲ್ಲಿ ಪ್ರತಿಯೊಂದು ನನಗೆ ಗೊತ್ತು. ಅದ್ರ ಬಗ್ಗೆ ನಾನು ನನ್ನ ಫಾಲೋವರ್ಸ್ಗೆ, ನನ್ನ ಜನಕ್ಕೆ ನಾನು ತಿಳಿಸ್ಕೊಡ್ಬೇಕು. ಇನ್ಮೇಲೆ ಅವರು ಅರ್ನ್ ಮಾಡೋ ಥರ ಮಾಡಬೇಕು ಅಂತ ನಾನು ಬಯಸ್ತಾ ಇದ್ದೀನಿ. ಸೊ ಇನ್ಮೇಲೆ ಯೂಟ್ಯೂಬ್ ಚಾನಲ್ ಹೇಗೆ ಸ್ಟಾರ್ಟ್ ಮಾಡೋದು ಪ್ರತಿಯೊಂದು step by step 1 to 100% ನಿಮಗೆ ಫ್ರೀಯಾಗಿ ಕೋರ್ಸ್ ಥರ ಹೇಳ್ಕೊಡ್ತೀನಿ ಈ ಚಾನಲಲ್ಲಿ. ಸೊ ಸಬ್ಸ್ಕ್ರೈಬ್ ಆಗಿ ಯಾರಾದರೂ ಆಗಿಲ್ಲ ಅಂದರೆ. ಆ್ಯಂಡ್ ಇವತ್ತಿನ ರಿವ್ಯೂ ಯೂನಿಟ್ ಇದೆ. ಸೊ ಇವತ್ತು ರಿವ್ಯೂ ಮಾಡಿದ್ದೀನಿ. ನೆಕ್ಸ್ಟ್ ಯಾವುದಾದ್ರು ಪ್ರಾಡಕ್ಟ್ ಬಂದರೆ ಕಂಟೆಂಟ್ಗೋಸ್ಕರ ಮಾಡಿದ್ದೀನಿ ಅಷ್ಟೇ, ನಾನು ಯಾವುದೇ ರೀತಿ ಪ್ರಮೋಷನ್ ಅಲ್ಲ. ಸೊ ನಿಮ್ಗೆ ತಿಳಿಸ್ಕೊಡ್ಬೇಕು ಅಂತ ಇತ್ತು. ಯಾರಿಗಾದ್ರೂ ಒಬ್ರಿಗೆ ಇಬ್ಬರಿಗೆ ಯೂಸ್ ಆದರೂ ಈ ವಿಡಿಯೋ ಅಷ್ಟೇ, ನನಗೆ ಖುಷಿನೇ. ಸೊ ನೆಕ್ಸ್ಟ್ ವಿಡಿಯೋ ಸಿಗೋಣ, ಬಾಯ್.